ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರು
ರಾಘವೇಂದ್ರಾಯ ನಮಃ. ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಗುರುವಾರದ ಒಂದು ಪುಣ್ಯಕ್ಷೇತ್ರ ದರ್ಶನದ ಒಂದು ವಿಡಿಯೋ ಆಗಿರ್ತೈತೆ ರೀ ಇದು. ನಿಮಗೆ ಈಗಾಗಲೇ ಫಸ್ಟ್ ವಿಡಿಯೋ ನೋಡಿದ ತಕ್ಷಣ ನಂಗೆ ಗೊತ್ತಾಗ್ಬಿಟ್ಟಿರ್ತೈತಿ ಮಂತ್ರಾಲಯ ಗುರು ರಾಘವೇಂದ್ರ ದರ್ಶನ ಅಂತಂದು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಒಂದು 3 ವರ್ಷದಿಂದನೂ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತಂದು ಹೇಳಿ ಭಾಳ ಅಂದ್ಕೊಂಡಿದ್ವಿ. ಆದ್ರೆ ಆಗ ಹೋಗೋದು ಆಗಿರಲೇ ಇಲ್ಲ. ಯಾವುದಾದ್ರೂ ಒಂದು ಕಾರಣದಿಂದ ಅದು ತಪ್ತಾನೆ ಇತ್ತು. ಆದ್ರೆ ಆ ಒಂದು ಮಂತ್ರಾಲಯದ ಗುರು ರಾಯರ ದರ್ಶನ ಮಾಡೋಕಪ್ಪ ಅಂತಂದರೆ ರಾಯರ ಅನುಗ್ರಹ ಆದ್ರೆ ಮಾತ್ರ ಹೋಗಕ್ಕೆ ಸಾಧ್ಯ ಅಂತ ನನಗೆ ರಾಯರ ದರ್ಶನ ಮಾಡಿ ಬಂದ ಮೇಲೆ ನನಗೆ ಅನ್ನಿಸ್ತು. ಇಲ್ಲಿ ನೋಡಿರಿ, ಗುರುವಾರ ಆಗಿತ್ತು. ಆಮೇಲೆ ಮಕ್ಕಳಿಗೆ ಬೇರೆ ಸ್ಕೂಲಿಗೆ ರಜಾ ಇತ್ತು. ಹಾಗೆ ನೈಟ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಸುಮ್ಮನೆ ರಾಯರ ದರ್ಶನಕ್ಕೆ ಹೊಂಟ್ವಿ. 3 ವರ್ಷದಿಂದ 4 ವರ್ಷದಿಂದ ಆಗ್ಲಾರ್ದಂಥದ್ದು ನಿಜವಾಗ್ಲೂ ಇವತ್ತು ಒಂದು ಹೋಗಿ ಬಂದಿದ್ದು ನನಗೆ ಬಹಳ ಖುಷಿ. ಆಮೇಲೆ ನನ್ನ ಜೀವನ ಪಾವನವಾಯ್ತನೋ ಅನ್ನೋ ಒಂದು ಫೀಲಿಂಗ್ ನನಗೆ ಅನ್ನಿಸ್ತು. ಯಾಕಂತಂದರೆ ಇದೇ ಫಸ್ಟ್ ಟೈಮ್ ನಾವು ರಾಯರ ದರ್ಶನಕ್ಕೆ ಹೋಗ್ತಾ ಇರೋದು. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಒಂದು 5:45 ಅನ್ನೋಷ್ಟೊತ್ತಿಗೆ ನಾವು ಹೊರಟ್ವಿ ರೀ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇರುವಂಥವ್ರು ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಆಮೇಲೆ ಚೇಂಜ್ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾನು ಇಷ್ಟು ವರ್ಷ ಅಂದ್ಕೊಂಡಿರೋಂಥ ರಾಯರ ದರ್ಶನ ನಾನು 3 ವರ್ಷ 4 ವರ್ಷದಿಂದ ಅಂದ್ಕೊಂಡ್ರು ನಾನು ರಾಯರ ದರ್ಶನ ನಾನು ಮಾಡೋಕ್ಕಾಗಿದ್ದಿಲ್ಲ. ಆದ್ರೆ ಆ ಭಗವಂತ ನಮಗೆ ಎಷ್ಟು ಒಂದು ಆ ಅರ್ಧ ಗಂಟೆಯಲ್ಲೇ ನಮಗೆ ದೇವರು 4 ಸಲ ನಾವು ಶ್ರೀ ಭಗವಂತನ ಒಂದು ರಾಯರ ದರ್ಶನನ ನಮಗೆ ಮಾಡೋಕೆ ಅವಕಾಶ ಮಾಡಿಕೊಟ್ರು ಅಂತಂದ್ರೆ ನೀವು ನಂಬ್ತಿರೋ ಇಲ್ಲ ನನಗೆ ಗೊತ್ತಿಲ್ಲ. ನಾವೆಷ್ಟು ವರ್ಷ ಅಂದ್ಕೊಂಡಿದ್ವಿ ಅಷ್ಟೇ ಸಲ 4 ಸಲ ದೇವ್ರ ದರ್ಶನ ನಮಗೆ ಆಗೈತಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದನ ಪೂರ್ತಿಯಾಗಿ ವಿಡಿಯೋ ನೋಡಿ, ನೀವು ಶ್ರೀ ಗುರು ರಾಯರ ದರ್ಶನ ನೀವು ಮಾಡ್ಕೇಳ್ರಿ ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ನಾನು ಕೇಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಒಂದು 2.5ರಿಂದ 3 ತಾಸಲ್ಲೇ ನಾವು ಬಳ್ಳಾರಿಗೆ ರೀಚ್ ಆದ್ವಿ. ಬಳ್ಳಾರಿಗೆ ಹೋಗಿ ಅಲ್ಲಿ ಟಿಫನ್ ಮಾಡ್ಕೊಂಡು ಮತ್ತು ನೆಕ್ಸ್ಟ್ ಮುಂದೆ ಶ್ರೀ ಗುರು ರಾಘವೇಂದ್ರ ಮಂತ್ರಾಲಯದ ದಾರಿನ ಹಿಡಿದ್ವಿ ರೀ. ಇಲ್ಲಿ ನೋಡ್ರಿ, ಮಂತ್ರಾಲಯದ ಎಂಟ್ರೆನ್ಸಿಗೆ ಹೋಗಿದ ತಕ್ಷಣ ಏನೋ ಒಂಥರ ರೋಮಾಂಚನ, ಏನೋ ಒಂಥರ ನಾವೆಲ್ಲೋ ಕೈಲಾಸದಲ್ಲಿರುವಂಥ ಶ್ರೀ ಭಗವಂತನ ದರ್ಶನ ಮಾಡೋಕೆ ಬಂದವೇನೋ ಅನ್ನೋ ಒಂದು ಫೀಲಿಂಗ್ ನಿಜವಾಗ್ಲೂ ಆಯಿತು. ಅಲ್ಲಿ ಹೋಗಿದ ತಕ್ಷಣ ಎಂಟ್ರೆನ್ಸ್ಗೆ ಶ್ರೀ ಗುರು ರಾಘವೇಂದ್ರ ಆರ್ಚ್ಗಳು ಇತ್ತು. ಆಮೇಲೆ ಶ್ರೀರಾಮರ ಒಂದು ಮೂರ್ತಿನ ಕೆತ್ತನೆ ಮಾಡಿದ್ದಂಥದ್ದು ಇಟ್ಟಿದ್ದರು. ಈ ಒಂದು ಮಂತ್ರಾಲಯದ್ದು ಇದೇನು ಮುಖ್ಯ ಮಹಾದ್ವಾರ ಐತಲ್ರಿ, ನಾನು ಕೇಳಿರೋ ಮಟ್ಟಿಗೆ ಈ ದ್ರಾವಿಡ ಶೈಲಿಯಲ್ಲಿ ಇದನ್ನು ಕೆತ್ತನೆ ಮಾಡ್ಯಾರ ಅನ್ನೋದು ಒಂದು ನನಗೆ ತಿಳಿದಿರೋ ಮಟ್ಟಿಗೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ ನಾವು ನದಿ ಹತ್ರ ಹೋಗಿ ಕಾರ್ ಪಾರ್ಕಿಂಗ್ನ ಮಾಡ್ಕೊಂಡು ರಾಯರ ದರ್ಶನ ಮಾಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೇವೆ ರೀ.
ಹಣ್ಣು ಕಾಯಿ ಎಲ್ಲ ತಗೊಂಡು ಇಲ್ಲಿ ಒಂದು ಪ್ರತೀತಿ ಏನಪ್ಪ ಅಂತಂದ್ರೆ, ಈಗ ತಿರುಪತಿಯಲ್ಲಿ ನಾವು ಹೆಂಗೆ ಫಸ್ಟ್ ಭೂವರಾಹ ಸ್ವಾಮಿನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡಬೇಕು, ಅದೇ ಥರ ಇಲ್ಲಿ ಮಂತ್ರಾಲಯದಲ್ಲಿ ಮಂಚಾಲಮ್ಮನ ದರ್ಶನ ಮಾಡಿ ಗುರು ರಾಘವೇಂದ್ರರ ದರ್ಶನ ಮಾಡಿದರೆ ಫಲ ದೊರೀತೈತಿ ಅನ್ನೋ ಒಂದು ಪ್ರತೀತಿ ಐತಿ. ಹಾಗಾಗಿ ಈ ತಾಯಿಯ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ರಾಯರ ದರ್ಶನಕ್ಕೆ ಹೊರಟ್ವಿ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ದೇವಿ ಮೂರ್ತಿ ಅನ್ನೋದು ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಫ್ರೆಂಡ್ಸ್, ನೋಡಿದ ತಕ್ಷಣ ಭಕ್ತಿ ಅನ್ನೋದು ಉಕ್ಕಿ ಬರ್ತೈತಿ, ಅಷ್ಟು ಚೆನ್ನಾಗಿತ್ತು ದೇವಿ ಮೂರ್ತಿ. ನಾ ದೇವಿ ದರ್ಶನ ನೀವು ಮಾಡ್ಕೇಳ್ರಿ. ನೆಕ್ಸ್ಟ್ ನೋಡ್ರಿ, ನೀವು ನಮ್ಮ ಜೊತೆ ರಾಯರ ದರ್ಶನಕ್ಕೆ ಹೋಗೋಣ ಬರ್ರಿ. ಇಲ್ಲಿ ಬೆಳಗ್ಗೆ 6 ಗಂಟೆ 7 ಗಂಟೆ ಈ ಥರ ಬಂತಪ್ಪ ಅಂತಂದರೆ ನಾವು ದರ್ಶನಕ್ಕೆ ಬಂದರೆ ಇಲ್ಲಿ ಯಾವುದೇ ರೀತಿ ಅಲಂಕಾರಗಳು ಇರೋಂಗಿಲ್ಲ, ಪೂರ್ತಿಯಾಗಿ ಆ ಬೃಂದಾವನ ದರ್ಶನನ ಮಾಡ್ಬೋದು. ನಾವು ಹೋಗಿದ್ದಲ್ಲಿಗೆ ಒಂದು 12:30 1 o'clock ಆಯ್ತು ರೀ. ನಾವು ಇನ್ನೇನು 1 ಅವರಲ್ಲಿ ದರ್ಶನ ಕ್ಲೋಸ್ ಆಗ್ತತಿ ಅಂತ ಹೇಳ್ತಾ ಇದ್ದರು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಹೊರಟ್ವಿ ಎಲ್ಲರೂ ಸೇರಿ. ಒಳಗಡೆ ನೋಡ್ರಿ ಎಷ್ಟು ವಿಶಾಲವಾಗಿತ್ತಪ್ಪ ಅಂತಂದ್ರೆ ಏನೋ ಒಂದು ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ಇಲ್ಲಿ ಹೋಗಿದ ತಕ್ಷಣ ಇಲ್ಲಿ ಯಾವುದೇ ರೀತಿಯ ಒಂದು ಮೊಬೈಲು ಕ್ಯಾಮ್ರಾಗಳು ಅಲೋ ಇಲ್ಲ ಅಂತ ಹೇಳಿದರು. ಆದರೆ ನನ್ನ ಪುಣ್ಯನೋ ಏನೋ, ನಿಜವಾಗ್ಲೂ ಅಲ್ಲಿ ಯಾರು ಏನೂ ಅನ್ನಲಿಲ್ಲ. ರಾಯರ ದರ್ಶನನ ನಾನು ಮೊಬೈಲಲ್ಲಿ ಸೆರೆ ಹಿಡ್ದೇನಿ. ದಯವಿಟ್ಟು ಎಲ್ಲರೂ ರಾಯರ ದರ್ಶನ ಮಾಡಿ, ನೀವು ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ತೇನೆ. ಯಾರು ರಾಯರ ದರ್ಶನ ಇಷ್ಟು ವರ್ಷದಿಂದ ಮಾಡಿಲ್ಲೋ ಈ ವಿಡಿಯೋ ಮೂಲಕ ರಾಯರ ದರ್ಶನ ಮಾಡಿ ಅವರಿಗೆ ಏನು ನಿಮ್ಮ ಮನಸ್ಸಿನಲ್ಲೈತೋ ಅದನ್ನು ನೀವು ಕೇಳಿಕೊಂಡು ಕೃತಾರ್ಥರಾಗಿ ಅಂತ ನಾನು ಕೇಳ್ತೇನೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ರಾಯರ ದರ್ಶನನ ಮುಗಿಸ್ಕೊಂಡು ಈ ಒಂದು ಸಂದರ್ಭದಲ್ಲಿ ರೀ ಫ್ರೆಂಡ್ಸ್, ನಾನು ಮುಖ್ಯವಾಗಿ ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡೋಕಪ್ಪ ಅಂತ ಅಂದ್ಕೊಂಡೇನಿ. ನಾನು 4 ವರ್ಷದಿಂದ ಏನು ನಾನು ದೇವರ ದರ್ಶನ ಮಾಡಬೇಕು ಅನ್ನೋ ಆಸೆ ಇತ್ತಲ್ಲ, ಆ ಒಂದು ಆಸೆನ ಶ್ರೀ ಗುರು ರಾಘವೇಂದ್ರರು ನನಗೆ ಒಂದು ಅರ್ಧ ಗಂಟೆಲನ ನಮಗೆ 4 ಸಲ ನಾವು ಅವರಿಗೆ ದರ್ಶನ ಮಾಡೋಂಥ ಅವಕಾಶ ನಮಗೆ ಕಲ್ಪಿಸಿಕೊಟ್ರು ಅಂತಂದ್ರೆ ನೀವು ನಂಬುತ್ತೀರ? ಇದನ್ನು ನಂಬಲೇಬೇಕ್ರಿ ಫ್ರೆಂಡ್ಸ್, ಇದು 100ಕ್ಕೆ 100 ಸತ್ಯ. ಒಂದು ಹಾಫ್ ಆ್ಯನ್ ಅವರಲ್ಲೇ ನಾವು ರಿಪೀಟ್ ರಿಪೀಟಾಗಿ ಅದು ಅವರಾಗೆ ಕರೆದು ನಮ್ಮನ್ನು ಆ ಭಗವಂತನ ಸನ್ನಿಧಾನ ಏನೈತಲ್ಲ ಅದರ ಹತ್ತಿರ ಹೋಗಿ ಏನು VIPಗಳು ಏನು ದರ್ಶನ ಮಾಡ್ತಾರಲ್ಲ ಅಲ್ಲಿ ಹೋಗಿ ನಾವು ಹೋಗಿ ಆ ರಾಯರ ಹತ್ತಿರ 10ರಿಂದ 15 ನಿಮಿಷ ನಾವು ರಾಯರ ಹತ್ರ ಕುತ್ಕೊಂಡು ನಾವು ದರ್ಶನ ಮಾಡ್ಕೊಂಡು ಬಂದೇವಿ ಅಂತಂದ್ರೆ ನಮಗೆ ಎಷ್ಟೋ ಜನ್ಮದ ಒಂದು ಪುಣ್ಯ ಅಂತ ನಾನು ಅನ್ಕೊಂತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಿಜವಾಗ್ಲೂ ನಮ್ಮ ಜನ್ಮ ಸಾರ್ಥಕವಾಯಿತು ನೋಡಿರಿ. ಅಲ್ಲಿ ದರ್ಶನ ಮಾಡ್ಕೊಂಡು ಬಂದು ಶ್ರೀ ಗುರುರಾಯರ ಪ್ರಸಾದನ ಸ್ವೀಕರಿಸಿ ಅಲ್ಲಿಂದ ನಾವು ನೆಕ್ಸ್ಟ್ ಹೊರಗಡೆ ಬಂದ್ವಿ. ಆವಾಗ ನನಗೆ ಅನಿಸಿದ್ದು ಒಂದು, ನನ್ನ ಮನಸ್ಸಿಗೆ ರಾಯರ ದರ್ಶನ ನಿಜವಾಗ್ಲೂ ಹಾಗೆ ಆಗಂಗಿಲ್ಲ, ಅದಕ್ಕೆ ಪುಣ್ಯ ಬೇಕು ಅನ್ನೋದು. ಆ ಒಂದು ಪುಣ್ಯ ನಾವು ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ ದೇವಸ್ಥಾನದ ಸುತ್ತಲೂ ರಾಯರದ ಒಂದು ಪವಾಡಗಳನ್ನು ಆ ಒಂದು ಸೃಷ್ಟಿಸುವಂಥ ಒಂದು ಚಿತ್ರಣಗಳ ಮೂಲಕ, ಆಮೇಲೆ ಶ್ರೀಕೃಷ್ಣನ ಅವತಾರಗಳನ್ನು ಇಲ್ಲೆಲ್ಲದನ್ನು ಕೆತ್ತನೆ ಮಾಡಿದ್ರು. ಅದರದ್ದು ಒಂದು ಮೆನ್ಷನ್ನು ಮಾಡಿದ್ರು ಅವರು, ಯಾವುದು ಈ ಒಂದು ಸಂದರ್ಭ ಅಂತಂದು ಹೇಳಿ. ಅದನ್ನೆಲ್ಲದನ್ನು ನೋಡ್ಕೊಂಡು ನಾವು ಅಲ್ಲಿಂದ ಸಾಯಂಕಾಲ ಒಂದು 4 ಓ ಕ್ಲಾಕಿಗೇನೋ ಬಿಟ್ವಿ ರೀ ಫ್ರೆಂಡ್ಸ್. ನಾವು ಅಲ್ಲಿ ಈ ಒಂದು ಮಂತ್ರಾಲಯಕ್ಕೆ ದರ್ಶನಕ್ಕೆ ಬಂದ್ರೆ ಇಲ್ಲಿ ಪಂಚಮುಖಿ ದೇವಸ್ಥಾನ ಅಂತ ಒಂದು ಐತಂತ್ರಿ. ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ದೂರ ಅಂತ ಹೇಳಿದರು. ಆದರೆ ನಮಗೆ ಅಲ್ಲಿಂದನ ಮತ್ತೆ ಹೊರಟ್ರೆ ನೈಟ್ ಬರೋದು ಲೇಟ್ ಆಗ್ತೈತಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಮುಖ್ಯವಾಗಿ ನಮಗೆ ರಾಯರ ದರ್ಶನನ ಆಯಿತು, ನೆಕ್ಸ್ಟ್ ಟೈಮ್ ಬಂದಾಗ ಅಲ್ಲಿಗೆಲ್ಲ ಹೋದ್ರಾಯ್ತು ಅಂತ ಅಂದ್ಕೊಂಡು ನಾವು ಅಲ್ಲಿಂದ ಹೊರಟು ಅಲ್ಲೇ ಮಂತ್ರಾಲಯದಿಂದ 1 ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಅಭಯಾಂಜನೇಯ ಟೆಂಪಲ್ಗೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಮಕ್ಕಳಿಗೆಲ್ಲ ಅಲ್ಲಿ ದರ್ಶನ ಮಾಡಿಸ್ಕೊಂಡು ಅವರ ಆಶೀರ್ವಾದ ತಗೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ನಮ್ಮ ದಾವಣಗೆರೆ ಹತ್ತ ನಾವು ಬಂದ್ವಿ ರೀ. ಸಾಯಂಕಾಲ ಟೈಮಲ್ಲಿ ಅಂತಂದ್ರೆ ಒಂದು 7ರಿಂದ 8-9 ಗಂಟೆ ತನಕ ಮಂತ್ರಾಲಯದಲ್ಲಿ ಸಾಯಂಕಾಲ ರಜತ ಮಹೋತ್ಸವಗಳು, ಆಮೇಲೆ ಈ ಉತ್ಸವಗಳು, ಪಲ್ಲಕ್ಕಿ ಉತ್ಸವ ಇಂಥದ್ದೆಲ್ಲ ನಡೀತೈತಿ. ನೋಡ್ಕೊಂಡು ಹೋಗೋಣ ಅಂತ ಒಂದು ಟೈಮ್ ಮಾತಾಡ್ಕೊಂಡ್ವಿ. ನಿಜವಾಗ್ಲೂ ಆ ರಾಯರ ದರ್ಶನ ಆಗಿದ್ದು ನೋಡಿ ನಿಜವಾಗ್ಲೂ ಎಲ್ಲದೂ ಇಲ್ಲೇ ಒಟ್ಟಿಗೆ ಆಗೋಯ್ತಲ್ಲ ಅನ್ನೋ ಒಂದು ಖುಷಿಯಿಂದ ನೆಕ್ಸ್ಟ್ ಬಂದಾಗ ಹೋದ್ರಾಯ್ತು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ ರೀ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳೋದು ಏನಪ್ಪ ಅಂತಂದ್ರೆ, ಪ್ಲೀಸ್ ದಯಮಾಡಿ ರಾಯರು ಎಲ್ಲರ ಪಾಲಿಗೂ ಅದಾರ, ನಮಗೆ ಅದಕ್ಕೆ ತಾಳ್ಮೆ ಬೇಕು. ಆ ತಾಳ್ಮೆಯಿಂದ ಆ ರಾಯರನ್ನ ನಂಬಿ ನಾವು ಮುಂದೆ ಒರೆಯೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ರೀ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ಆ ಗುರು ರಾಘವೇಂದ್ರರ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೇನೂ ಇರಲಿ ಅಂತ ಕೇಳುತ್ತಾ, ನೋಡ್ರಿ 10:30 ಆಯಿತು, ನಮ್ಮ ದಾವಣಗೆರೆಗೆ ನಾವು ರೀಚ್ ಆದ್ವಿ ಫ್ರೆಂಡ್ಸ್. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮ್ಗೆ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.